ದೇವರಿಗೆ ಬೆಳ್ಳಿಯ ದೀಪ ಹಚ್ಚುವುದರಿಂದ ಎಂಥ ಫಲಗಳನ್ನು ಪಡೆಯಬಹುದು ಎಂದು ನಿಮಗೆ ಗೊತ್ತೇ? ಯಾರ ಮನೆಯಲ್ಲಿ ದೇವರಿಗೆ ಬೆಳ್ಳಿಯ ದೀಪದಲ್ಲಿ ಹಸುವಿನ ತುಪ್ಪದಿಂದಾಗಲಿ, ಕೊಬ್ಬರಿ ಎಣ್ಣೆಯಿಂದಾಗಲಿ ಅಥವಾ ಸೂರ್ಯಕಾಂತಿ ಎಣ್ಣೆಯಿಂದಾಗಲಿ ದೀಪಗಳನ್ನು ಹಚ್ಚಿದಲ್ಲಿ ಅಷ್ಟನಿಧಿ, ನವನಿಧಿ, ಮನೆಯಲ್ಲಿ ಶಾಂತಿ, ನೆಮ್ಮದಿ ಹಾಗೂ ನೆನೆದ ಕಾರ್ಯಗಳು ಬೇಗನೆ ನೆರವೇರುತ್ತವೆ. ಬೆಳ್ಳಿಯ ದೀಪಗಳನ್ನು ಹಚ್ಚುವುದರಿಂದ ಯಾವ ದೇವರು ಯಾವ ಫಲ ನೀಡುತ್ತಾರೆಂಬ ವಿಷಯವನ್ನು ಇಲ್ಲಿ ವಿವರವಾಗಿ ತಿಳಿಸಲಾಗಿದೆ. ಒಂದು. ಶ್ರೀ ಮಹಾಗಣಪತಿಗೆ ಸರ್ವಕಾರ್ಯ ಸಿದ್ಧಿ. ಎರಡು. ಶ್ರೀ ಸರಸ್ವತಿ ದೇವಿಗೆ ದಿವ್ಯವಾದ ಜ್ಞಾಪಕ ಶಕ್ತಿ. ಮೂರು. ಶ್ರೀ ಮಹಾಲಕ್ಷ್ಮೀ ದೇವಿಗೆ ಐಶ್ವರ್ಯ ಪ್ರಾಪ್ತಿ. ನಾಲ್ಕು. ಸೂರ್ಯದೇವರಿಗೆ ಬಡತನ ಮತ್ತು ಶತ್ರು ನಿವಾರಣೆ, ಆರೋಗ್ಯ ಮತ್ತು ತೇಜಸ್ಸು ಪ್ರಾಪ್ತಿಯಾಗುತ್ತವೆ. ಐದು. ಚಂದ್ರದೇವನಿಗೆ ಕಾಂತಿ ಮತ್ತು ತೇಜಸ್ಸು ಪ್ರಾಪ್ತಿ. ಆರು. ಕುಜದೇವರಿಗೆ ಒಳಜಗಳ ಮತ್ತು ಬಿ ಪಿ ಕಡಿಮೆಯಾಗುತ್ತದೆ. ಏಳು. ಬುಧ ದೇವರಿಗೆ ಬುದ್ಧಿವಂತನಾಗುತ್ತಾರೆ. ಎಂಟು. ಗುರುದೇವರಿಗೆ ಉದರ ರೋಗಗಳ ನಿವಾರಣೆ. ಒಂಬತ್ತು. ಶುಕ್ರದೇವರಿಗೆ ಸಿಹಿ ಮೂತ್ರ ರೋಗದ ನಿವಾರಣೆ. ಹತ್ತು. ಶನೇಶ್ವರ ದೇವರಿಗೆ ಗುಪ್ತ ರೋಗ ಹಾಗೂ ಕಷ್ಟಗಳ ನಿವಾರಣೆ. ಹನ್ನೊಂದು. ರಾಹು ದೇವರಿಗೆ ಮಂತ್ರಗಳ ಸಿದ್ಧಿ. ಹನ್ನೆರಡು. ಕೇತು ದೇವರಿಗೆ ಗಂಗಾ ಸ್ನಾನದ ಫಲ ಮತ್ತು ಮೋಕ್ಷ ಪ್ರಾಪ್ತಿ. ಹದಿಮೂರು. ಮೃತ್ಯುಂಜಯ ದೇವರಿಗೆ ಅಪಮೃತ್ಯು ನಿವಾರಣೆ. ಹದಿನಾಲ್ಕು. ಭೈರವಿ ದೇವಿಗೆ ಪಿಟ್ಸ್ ವಾಸಿ. ಹದಿನೈದು. ದುರ್ಗಾದೇವಿಗೆ ಕಷ್ಟ ನಿವಾರಣೆ.
ಹದಿನಾರು ಪಟ್ಟಾಭಿರಾಮ ದೇವರಿಗೆ ಅಣ್ಣ ತಮ್ಮಂದಿರ ಒಗ್ಗಟ್ಟು ಪ್ರಾಪ್ತಿಯಾಗುತ್ತದೆ. ಹದಿನೇಳು ಶಿವ ಪಾರ್ವತಿ ದೇವರಿಗೆ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳು ಪ್ರಾಪ್ತಿ. ಹದಿನೆಂಟು ಲಕ್ಷ್ಮೀನಾರಾಯಣ ದೇವರಿಗೆ ಜೀವನ್ಮುಕ್ತಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ ಎಂ ಎಸ್ ಯೂಸ್ಫುಲ್ ಮಾಹಿತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.